ಕೊಟ್ಟೂರಿನಲ್ಲಿ ಸಿಎನ್‌ಜಿ ಗ್ಯಾಸ್ ಕೇಂದ್ರ ಲೋಕಾರ್ಪಣೆ. ಕೊಟ್ಟೂರು ಪಟ್ಟಣದ ವಾಹನ ಸವಾರಿಗೆ ಸಿಹಿ ಸುದ್ದಿ. ಇನ್ಮುಂದೆ ಸಿಎನ್‌ಜಿ ಗ್ಯಾಸ್ಗಾಗಿ ಬೇರೆ ಊರುಗಳಿಗೆ ಅಲೆಯುವಂತಿಲ್ಲ. ಕೊಟ್ಟೂರು ಪಟ್ಟಣದ ವಾಹನ ಸವಾರಿಗೆ ಒಂದು ಮಹತ್ವದ ಮತ್ತು ಸಂತಸದ ಸುದ್ದಿ. ಪರಿಸರ ಸ್ನೇಹಿ ಇಂಧನವಾಗಿರುವ ಸಿಎನ್‌ಜಿ ಗ್ಯಾಸ್ ಈಗ ನಿಮ್ಮ ಕೊಟ್ಟೂರಿನಲ್ಲೇ ಲಭ್ಯವಿದೆ. ಹಗರಿಬೊಮ್ಮನಹಳ್ಳಿ ರಸ್ತೆಯಲ್ಲಿ ಇರುವ ಶ್ರೀ ಹುಲಿಗಮ್ಮ ದೇವಿ ಪೆಟ್ರೋಲ್ ಬಂಕ್ನಲ್ಲಿ ನೂತನ ಸಿಎನ್‌ಜಿ ಕೇಂದ್ರಕ್ಕೆ ಚಾಲನೆ ನೀಡಲಾಗಿದೆ. ಹೌದು, ಕೊಟ್ಟೂರು ಪಟ್ಟಣ ಹಾಗೂ ಸುತ್ತಮುತ್ತಲಿನ ಸಾರ್ವಜನಿಕರ ದಶಕಗಳ ಬೇಡಿಕೆ ಈಗ ಈಡೇರಿದೆ. ಈ ಹಿಂದೆ ಕೊಟ್ಟೂರಿನ ಜನತೆ ಸಿಎನ್‌ಜಿ ಗ್ಯಾಸ್ ಪಡೆಯಬೇಕಾದ್ರೆ ಪಕ್ಕದ ಕೂಡ್ಲಿಗಿ ಅಥವಾ ಹರಪನಹಳ್ಳಿಯ ತನಕ ಅಲೆಯಬೇಕಾದ ಅನಿವಾರ್ಯತೆ ಇತ್ತು. ಆದರೆ ಈಗ ಶ್ರೀ ಬಣಕಾರ್ ಶಿವರಾಜ್ ರವರ ನೇತೃತ್ವದಲ್ಲಿ ಕೊಟ್ಟೂರಿನಲ್ಲಿ ಸಿಎನ್‌ಜಿ ಲಭ್ಯವಾಗುತ್ತಿದೆ. ಬುಧವಾರದಂದು ನಡೆದ ಸರಳ ಕಾರ್ಯಕ್ರಮದಲ್ಲಿ ಶ್ರೀ ಹುಲಿಗಮ್ಮ ದೇವಿ ಭಾರತ ಪೆಟ್ರೋಲ್ ಬಂಕ್ ಆವರಣದಲ್ಲಿ ಈ ನೂತನ ಸಿಎನ್‌ಜಿ ಕೇಂದ್ರವನ್ನ ಉದ್ಘಾಟಿಸಲಾಗಿದೆ. ಶ್ರೀ ಬಣಕಾರ್ ಹುಲುಗಪ್ಪ ಮತ್ತು ಚೆನ್ನಬಸಮ್ಮ ದಂಪತಿಗಳ ಹಾಗೂ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ಆಶೀರ್ವಾದದೊಂದಿಗೆ ಈ ಸುಸಜ್ಜಿತ ಘಟಕ ಆರಂಭಗೊಂಡಿದೆ. ಈ ಸಂದರ್ಭದಲ್ಲಿ ವಕೀಲರು ಆದ ಟಿ ಹನುಮಂತಪ್ಪ, ಮೈಲಪ್ಪ ಬಿ ಮತ್ತು ಬಣಕಾರ್ ಪರಶುರಾಮ್ ಅವರು ಮಾತನಾಡಿ, ಬಣಕಾರ್ ಶಿವರಾಜ್ ರವರ ಈ ಪ್ರಯತ್ನದಿಂದಾಗಿ ಸಾರ್ವಜನಿಕರಿಗೆ ದೊಡ್ಡ ಅನುಕೂಲವಾಗಿದೆ ಅಂತ ಶುಭ ಹಾರೈಸಿದರು. ಜೊತೆಗೆ ಪಂಪಾಪತಿ, ಮಿರ್ಜಾ ಗಾಲಿಬ್, ಚೇತನ್, ಶಾಲಿವಾಹನ ಸತೀಶ್ ಹಾಗೂ ಚಿನ್ನನಹಳ್ಳಿಯ ಟಿ ಶಿವರಾಜ್ ರವರು ಮಾತನಾಡಿ, ಹೆಚ್ಚಿನ ವಾಹನ ಸವಾರರು ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಮನವಿ ಮಾಡಿದ್ದಾರೆ. ಒಟ್ನಲ್ಲಿ ಇಂಧನ ದರ ಏರಿಕೆಯ ಈ ಕಾಲದಲ್ಲಿ ಕಡಿಮೆ ಖರ್ಚಲ್ಲಿ ಚಲಿಸುವ ಸಿಎನ್‌ಜಿ ಗ್ಯಾಸ್ ಈಗ ಕೊಟ್ಟೂರಿನಲ್ಲೇ ಸಿಗುತ್ತಿರುವುದು ವಾಹನ ಮಾಲೀಕರಲ್ಲಿ ಹರ್ಷ ತಂದಿದೆ. Pradeep Kumar C Kottur, Rashtra Kranti news.